ನಮಸ್ಕಾರ ರೀ ಪಾ. ಇದು ರವಳಂಜಿ ಕೊಪ್ಪ ಅಂತೇಳಿ ಒಂದು ಹಳ್ಳಿ. ಹಿಂದೆ ನಮ್ಮ ಅಜ್ಜ ಅಮ್ಮಂದಿರು ಬೆಳೆದಿರುವಂಥ ಊರು. ಈಗ ಸ್ಮಶಾನ ಮೌನ. ಪ್ಲೇಗ್ ಏನೋ ಬಂದು ಈ ಊರಿನ ಜನ ವಲಸೆ ಹೋದ್ರಂತ. ಹಾಗಾಗಿ ಈ ಊರು ಈಗ ಪಿಕೋ ಅನ್ನತೈತಿ. ಈ ಮೂರು ಗುಡಿ ಬಿಟ್ರೆ ಇಲ್ಲಿ ಯಾರು ಇಲ್ಲ, ಖಾಲಿ ಖಾಲಿ ಐತಿ. ಹಳೇ ಊರಿದು ನಮ್ಮ ಅಜ್ಜಾರದು. ಆ ಮೂರು ಗುಡಿಯೊಳಗೆ ಇರುವಂಥ ಗುಡಿಗಳಲ್ಲಿ ಇದು ಒಂದು ರಾಮನ ಬಂಟನಾದಂತಹ ಹನುಮಂತ, ನಮ್ಮ ಆಂಜನೇಯ ಸ್ವಾಮಿ ದೇವ. ಅದರಲ್ಲಿರುವುದು ಒಂದನೇ ಗುಡಿ ಇದು. ಹಾಗೆ ಇದೊಂದು ಇನ್ನೊಂದು ಗುಡಿ. ಇಲ್ಲಿ ನೆಲೆಸಿರುವಂಥವರು ನಮ್ಮ ದೇವನಾದಂಥ ಬಸವಣ್ಣ. ಓಂ ನಮಃ ಶಿವಾಯ. ಹಾಗೆ ಇದು ಫಕ್ಕೀರೇಶ ಅಜ್ಜವರ ಗದ್ದುಗೆ ಇದು ಒಂದು. ಹಾಗೆ ಇದು ಮೂರನೆಯ ಗುಡಿ. ಈ ತಾಯಿ ಹೆಸರು ಉಡ್ಚಮ್ಮಾದೇವಿ ಅಂತ ಹೇಳಿ ಈ ಅಮ್ಮನ ಹೆಸರು. ನೋಡ್ರಿ ಹೆಂಗೆ ನಮ್ಮೂರು, ನಮ್ಮ ಅಜ್ಜ ಅಮ್ಮ ಬೆಳೆದಂಥ ಊರು ಖಾಲಿ ಕಾಣಕತ್ತೈತಿ. ಹಾಗಾಗಿ ಈ ವರ್ಷ ನಾವು ಇಲ್ಲಿ ಒಂದು ಗಣಪತಿಯನ್ನು ಕೂರಿಸ್ಬೇಕಂತೇಳಿ ವಿಚಾರ ಮಾಡೀವ್ರಿ. ಹಾಗಾಗಿ ಈ ಊರಿನ ಒಂದು ಸಣ್ಣ ಕಿರು ಪರಿಚಯವನ್ನು ನಾನು ನಿಮ್ಗೆ ಮಾಡಿಕೊಟ್ಟೇನ್ರಿ. ಹಾಗಾಗಿ ಇನ್ನು ಮುಂದೆ ನಾವು ಗಣಪನ ಇಡಕ್ಕೆ ರೆಡಿ ಮಾಡತ್ತೇವೆ. ಗಣಪತಿ ಕೂರಿಸ್ಬೇಕಂತ ಆಸೆ ಇಟ್ಕೊಂಡ್ರೆ ಅಷ್ಟು ಸಾಲದಲ್ರಿಪ್ಪ, ಅದ್ರ ಬಗ್ಗೆ ಕೆಲಸನೂ ಶುರು ಮಾಡ್ಬೇಕಾಕತಿ. ಹಾಗಾಗಿ ಒಂದನೇ ದಿವಸ ಆಗಿತ್ತು, ಹುಡುಗರು ಯಾರು ಇದ್ದಿದ್ದಿಲ್ಲ, ಮೂರು ಮಂದಿ ಅಷ್ಟು ಬಂದು ಕೆಲಸ ಚಾಲೂ ಮಾಡಿದ್ದೀವಿ ರೀ. ಮತ್ತು ಶೆಡ್ ಗಿಡ್ಡು ಹಾಕೋಬೇಕೆಲ್ಲ ರೆಡಿ ಮಾಡ್ಬೇಕಲ್ರಿಪ್ಪ. ಈ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಪ್ರತಿಯೊಂದು ವಿಡಿಯೋಗಳು ಬರ್ತಾ ಇರ್ತವೆ. ಹಾಗಾಗಿ ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಹೊಡೆದು ಪ್ರೋತ್ಸಾಹಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ ರೀ. ನಮಸ್ಕಾರಗಳು.